ಮೊದಲನೆಯ ಪ್ರಶ್ನೆ, ಮಾನವ ಅಭಿವೃದ್ಧಿ ಸಂಚಕ? Option A H D I, option B D H I, option C M A S, option D H D S. ಸರಿಯಾದ ಉತ್ತರ option A H D I. ಇದರ ಉತ್ತರವು ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೆಯ ಪ್ರಶ್ನೆ, ಬೆಟ್ಟದ ದೇವ ಕೃತಿಯನ್ನು ರಚಿಸಿದವರು ಯಾರು? Option A Kuvempu, option B Da Ra Bendre, option C V Kru Gokak, option D Shivaram Karanth. ಸರಿಯಾದ ಉತ್ತರ ಆಪ್ಷನ್ ಡಿ ಶಿವರಾಮ್ ಕಾರಂತ್. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಮೂರನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ತಾಲೂಕು ಯಾವುದು? Option A Tumakuru, option B Belagavi, option C Chamarajanagar, option D Bengaluru. ಸರಿಯಾದ ಉತ್ತರ ಆಪ್ಷನ್ ಸಿ ಚಾಮರಾಜನಗರ. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ.